R C B franchise ಗೆದ್ದಿದ್ದಕ್ಕೆ ಕೆಲವೇ ಗಂಟೆಗಳಲ್ಲಿ ತರಾತುರಿ ಮೈ ಮೇಲೆ ಬಿದ್ದು ನಾನು ಮುಂದೆ ನಾನು ಮುಂದೆ ಅಂತ ಹೇಳಿ ನೀವು ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ. ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕೆ ಒಂದು ದಿನನೂ ನೀವು ಸಮಯ ತಗೊಂಡ್ಲಿಲ್ಲ. ಮೂರನೇ ತಾರೀಕು ಕ್ರಿಕೆಟ್ ಮ್ಯಾಚು, ನಾಲ್ಕನೇ ತಾರೀಕು ಸೆಲೆಬ್ರೇಷನ್. ನೀವು ಈಗ ಎರಡು ತಿಂಗಳು ಅಂತ ಹೇಳ್ತೀರಲ್ಲ, ಆಗ ಎರಡು ಗಂಟೆ ಶಾಂತವಾಗಿ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಹನ್ನೊಂದು ಜನ ಯುವ ಪ್ರತಿಭೆಗಳು ಅಮಾಯಕರ ಪ್ರಾಣ ಉಳಿತಿತ್ತಲ್ವಾ? ಈಗೇನ್ ರೀರೈಟ್ ಮಾಡಕ್ಕೆ ಎರಡು ತಿಂಗಳು ಬೇಕಾ? ಅಥವಾ ಜನಮಾನಸದಿಂದ ಎಲ್ಲ ಮರೆಯಾಗ್ಲಿ, ಜನ ಮರ್ತು ಬಿಡ್ಲಿ ಅಂತ ಎರಡು ತಿಂಗಳು ಸಮಯ ಕೇಳ್ತಾ ಇದ್ದೀರಾ? ಏನಕ್ಕೆ ಎರಡು ತಿಂಗಳು ಸಮಯ? ಇಷ್ಟೇ ತಾಳ್ಮೆಯನ್ನ ಎರಡು ದಿನ ಸಮಯ ತಗೊಂಡಿದ್ರೆ ಕಾರ್ಯಕ್ರಮನೂ ಚೆನ್ನಾಗಾಗದು, ರಾಜ್ಯದ ಮರ್ಯಾದೆಯೂ ಉಳಿಯೋದು, ಹನ್ನೊಂದು ಜನರ ಜೀವನ ಉಳಿತಿತ್ತು. ಆಗ ಯಾಕೆ ಆತರ ತೋರಿಸಿದ್ರಿ? ಆಗ ಯಾಕೆ ಆತರ ತೋರಿಸಿದ್ರಿ? ಅಂಥದ್ದೇನಿತ್ತು? ನಾವು ಬಹಳ ಸರಿ ಪ್ರಶ್ನೆ ಮಾಡಿದ್ದೀನಿ, ಏನ್ ರಾಜ್ಯ ಆಯೋಜನೆ ಮಾಡಿದ ಕಾರ್ಯಕ್ರಮನ ಅಥವಾ ಕ್ರಿಕೆಟಾ? ನೀವ್ ಹೆಂಗೆ ಅಂದ್ರೆ, ನೀವು ಕಾಂಗ್ರೆಸ್ನವರೇ ಸಿಕ್ಸರು ಫೋರ್ ಹೊಡೆದು ಗೆಲ್ಸ್ಬಿಟ್ರೇನೋ ಅನ್ನೋ ತರ ನಿಮ್ಮ ಆತ್ರ ಇತ್ತು. ಆಟಗಾರರೇ ಡಿ ಕೆ ಶಿವಕುಮಾರೇ ಬೌಲರು, ಸಿದ್ದರಾಮಯ್ಯನೇ ಬ್ಯಾಟ್ಸ್ಮನ್ನು, ವಿಕೆಟ್ ಕೀಪರು ಪರಮೇಶ್ವರು ಅನ್ನೋ ಥರಕ್ಕೆ ನಿಮ್ಮದು ಬಿಹೇವಿಯರ್ ಇತ್ತು. ಇಡೀ ಆರ್ ಸಿ ಬಿ ತಂಡದ ಗೆಲುವಿಗೆ ನೀವೇ ಪಾತ್ರದಾರರೇನೋ ಅನ್ನೋ ರೀತಿನಲ್ಲಿ ನೀವು ವ್ಯವಹರಿಸಿದ್ರಿ. ನಿಮ್ಮ ಆತ್ರ, ನಿಮ್ಮ ಕ್ರೆಡಿಟ್ ವಾರು ಅಮಾಯಕರ ಬಲಿ ತಗೊಳ್ತು. ಈಗ ಯಾಕೆ ಎರಡು ತಿಂಗಳು ಸಮಯ ಕೇಳ್ತಾ ಇದ್ರಿ? ರೀರೈಟ್ ಮಾಡ್ಬೇಕಾ? ಯಾವ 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 ಹಿನ್ನೆಲೆಯಲ್ಲಿ, ಯಾವ ಕಾರಣಕ್ಕೆ ಎರಡು ತಿಂಗಳು ಸಮಯ ಕೇಳ್ತಾ ಇದ್ದೀರಿ? ಇಷ್ಟು ತಾಳ್ಮೆ ಅವತ್ತಿದ್ದಿದ್ರೆ ಜೀವ ಉಳಿತಿತ್ತಲ್ರಿ. ನ್ಯಾಯಾಲಯ ಸರಿಯಾಗೇ ಹೇಳಿದೆ ಎರಡು ದಿನದಲ್ಲಿ ಅಂತ ಹೇಳಿ. ಎರಡು ದಿನ ಸಮಯ ಕೊಡುವ ಅವಶ್ಯಕತೆನೂ ಇಲ್ಲ, ಎಲ್ಲವೂ ರೆಡಿ ಇರೋದೆ. ಯಾಕೆ ಇವ್ರು ಹೇಳಿಲ್ವಾ? ಏನ್ ಏನಕ್ಕೆ ಎರಡು ತಿಂಗಳು ಅಂತ ಬೇಕಲ್ಲ? ತುರ್ತು ಪರಿ ತುರ್ತು ಪರಿಸ್ಥಿತಿಗೆ ಐವತ್ತು ವರ್ಷ, ತುರ್ತು ಪರಿಸ್ಥಿತಿಲಿ ಹಿಂಗೆ ಆಗ್ತಿತ್ತಂತೆ. ಅಂದ್ರೆ ಪ್ರತಿಭಟಿಸುವ ಹಕ್ಕು ಇರಲಿಲ್ಲ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅನ್ನೋರ್ನು ಕೂಡ ಜೈಲಿಗೆ ಕಳಿಸ್ತಾ ಇದ್ರು. ಬ್ರಿಟಿಷ್ ಕಾಲದಲ್ಲ, ಶ್ರೀಮತಿ ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ, ಕಾಂಗ್ರೆಸ್ ಆಡಳಿತದಲ್ಲಿ. ಈ ಜೂನ್ ಇಪ್ಪತ್ತೈದನೇ ತಾರೀಕು ಬಂದ್ರೆ ಐವತ್ತು ವರ್ಷ. ಆ ತುರ್ತು ಪರಿಸ್ಥಿತಿ ಗುಂಗುನಲ್ಲೇ ರಾಜ್ಯದ ಕಾಂಗ್ರೆಸ್ ಇದ್ದಂತಿದೆ.
ಈಗ ಒಂದು ರೀತಿ ಅಘೋಷಿತ ತುರ್ತು ಪರಿಸ್ಥಿತಿ, ಆಗ ಘೋಷಿತ ತುರ್ತು ಪರಿಸ್ಥಿತಿ, ಈಗ ಅಘೋಷಿತ ತುರ್ತು ಪರಿಸ್ಥಿತಿ. ಚಳವಳಿ ಮಾಡ್ತಾರೆ ಅನ್ನುವ ಬೆದರಿಕೆಗೆ ಭಯ ಬಿದ್ದಿರುವ ಕಾಂಗ್ರೆಸ್ ಇನ್ ಜನ ಬೀದಿಗಿಳಿದ್ರೆ, ಯಾರೊಬ್ಬ ಪ್ರತಿಕ್ರಿಯೆ ಕೊಡ್ತಾ ಇದ್ದ ಕಾಂಗ್ರೆಸ್ ವಕ್ತಾರ, ಪಹಲ್ಗಾಮ್ ದಾಳಿಗೆ ಆಯ್ತು, ಆಗ ಸರ್ಕಾರದ ವೈಫಲ್ಯ ಅಲ್ವಾ, ಪ್ರಧಾನಮಂತ್ರಿ ರಾಜೀನಾಮೆ ಕೊಟ್ರ ಅಂತ ಕೇಳ್ತಾ ಇದ್ದ ಕಾಂಗ್ರೆಸ್ ವಕ್ತಾರ. ನಾವು ಅವ್ರಿಗೆ ಹೇಳಿದೆ, ಪ್ರಧಾನಮಂತ್ರಿ ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ನುಗ್ಗಿ ಬಡಿದ್ರು, ನೀವು ಅದಕ್ಕೂ ಇದಕ್ಕೂ ಆ ಭಯೋತ್ಪಾದಕ ದಾಳಿಗೂ ಇಲ್ಲಿಯ ಸ್ಟಾಂಪೇಡಿಗೂ ಸಮಾನವಾಗಿ ಸ್ವೀಕಾರ ಮಾಡೋದಾದ್ರೆ ಇಲ್ಲಿ ನಿಮ್ಮ ವೈಫಲ್ಯಕ್ಕೆ ಜನ ಬಂದು ನುಗ್ಗಿ ಬಡಿಬೇಕಾ ಅಂತ ಕೇಳಿದೆ. ಇವ್ರ ವೈಫಲ್ಯಕ್ಕೆ ಜನ ನುಗ್ಗಿ ಬಡಿಯುವ ದಿನ ದೂರ ಇಲ್ಲ. ಇದೇ ರೀತಿ ಭ್ರಷ್ಟಾಚಾರ, ಇದೇ ರೀತಿ ಬೆಲೆ ಏರಿಕೆ, ಇದೇ ತರ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರೋ ಕೆಲಸ ಮಾಡ್ತಾ ಇದ್ರೆ, ಇದೇ ತರ ಕ್ರಿಮಿನಲ್ ನೆಗ್ಲಿಜೆನ್ಸಿ ಮಾಡ್ತಾ ಇದ್ರೆ, ಇದೇ ತರ ಅಸಮರ್ಥತೆಯನ್ನು ತೋರಿಸ್ತಾ ಇದ್ರೆ ಜನನೇ ನುಗ್ಗಿದ್ರು ಆಶ್ಚರ್ಯ ಇಲ್ಲ. ನನ್ನ ಅಧಿಕಾರ, ನನ್ನ ಜವಾಬ್ದಾರಿ ಬರೀ ವಿಧಾನಸೌಧ ಮೆಟ್ಲಿಗೆ ಮಾತ್ರ ಅಂತ ಮತ್ ಮತ್ ಹೇಳ್ತಾ ಇದ್ರೆ ಜನ ಇವ್ರನ್ನ ಮೆಟ್ಲಲ್ಲಿ ಕೂರ್ಸೋ ದಿನ ದೂರ ಇಲ್ಲ, ಜನನೇ ನುಗ್ಬೋದು. ಏನೇ ಅಘೋಷಿತ ತುರ್ತು ಪರಿಸ್ಥಿತಿ ಏನಿದ್ದೀರಾ, ಈಗ ಒಂದ್ ರೀತಿ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ತರಾನೇ ಇವ್ರ ಬಿಹೇವಿಯರ್ ಇದೆ. ಬಾಯಿ ಬಿಟ್ರೆ ಬಣ್ಗೇಡು ಅನ್ನುವಂಥ ರಾಹುಲ್ ಗಾಂಧಿ ಬಗ್ಗೆ ಅವ್ರು ಯೋಚನೆ ಮಾಡಲಿ. ನರೇಂದ್ರ ಮೋದಿ ಅವರನ್ನ ಜನ ಐದು ಬಾರಿ ಗುಜರಾತ್ನಲ್ಲಿ ಎಲೆಕ್ಷನ್ ಅಲ್ಲಿ ಗೆಲ್ಸಿದ್ರು, ಮೂರು ಬಾರಿ ದೇಶದ ಪ್ರಧಾನಮಂತ್ರಿಯಾಗಿ ಆರಿಸಿದ್ರು. ಬಾಯಿ ಬಿಟ್ಟರೆ ಬಣ್ಗೇಡು ಅಂತ ಇರುವಂತ ಅವ್ರ ನಾಯಕರ ಬಗ್ಗೆ ಅವ್ರು ಯೋಚನೆ ಮಾಡಲಿ. ಮೋದಿ ಬಗ್ಗೆ ಜಗತ್ ಮೆಚ್ಕೊಂಡಿದೆ, ಜಗತ್ತೇ ಮೆಚ್ಕೊಂಡಿದೆ. ಇವ್ರು ಬಾಯಿ ಬಿಟ್ಟರೆ ಬಣ್ಗೇಡಾಗತ್ತೆ, ಬಾಯಿ ಬಿಟ್ಟರೆ ಅದನ್ನ ಸಮರ್ಥನೆ ಮಾಡ್ಕೊಳಕ್ಕಾಗದಿರುವಂತ ಅಸಹಾಯಕತೆಯಲ್ಲಿ ಉಳಿದ ಕಾಂಗ್ರೆಸ್ ನಾಯಕರುಗಳು ಒದ್ದಾಡ್ತಾರೆ ಒದ್ದಾಡ್ತಾರೆ. ಅವ್ರ ಬಗ್ಗೆ ಯೋಚನೆ ಮಾಡಿ. ಹರಿಪ್ರಸಾದ್ ಅವರೇ, ನೀವು ಒಬ್ಬರು ಸೀನಿಯರ್ ಲೀಡರ್ ಇದ್ದೀರಿ, ನೀವು ಯಾಕೆ ರಾಹುಲ್ ಗಾಂಧಿ ಅವ್ರ ತರನೇ ಆಡ್ತೀರಿ? ಆಡಿ ಯಾಕೆ ನೀವು ಬಣಿಗೇಡಾಗ್ತೀರಿ?